ಎಲ್ರಿಗೂ ನಮಸ್ಕಾರ. ಸಿನಿಮಾ ಮುಹೂರ್ತದಲ್ಲಿ ನಾವು ದೇವಸ್ಥಾನದಲ್ಲಿ ದೇವರ ಮುಂದೆ ಮಾಡ್ತೀವಿ. ಇವತ್ತು ನಮ್ಮ ಸಿನಿಮಾದ ಮೊದಲನೇ ಹಾಡನ್ನ, ವಿಡಿಯೋ ಸಾಂಗ್ನ ಬಿಡುಗಡೆ ಮಾಡ್ತಿದ್ದೀವಿ ಈ ನಮ್ಮ ದೇವ್ರ ಮಕ್ಕಳ ಮುಂದೆ. ತುಂಬಾ ಸಂತೋಷ ಇದೆ ನನಗೆ. ಇವತ್ತಿನ ಮುಖ್ಯ ಹೀರೋ ಅಂದರೆ ನಮ್ಮ ಅನೂಪ್ ಅವರು, ಅವ್ರ ಜೊತೆಗೆ ನಮ್ಮ ಅರಸು, ಇವರಿಬ್ಬರು. ಯಾಕಂದರೆ ಅವರು ಹಾಡನ್ನು ಕಂಪೋಸ್ ಮಾಡ್ತಾರೆ, ಇವರು ಹಾಡನ್ನು ಬರೀತಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಹಾಡು. ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀವಿ ಎಲ್ಲರೂ, ಅಂದರೆ ತುಂಬ ಎಕ್ಸೈಟೆಡ್ ಆಗಿದ್ದೀವಿ ಪ್ರತಿಯೊಬ್ಬರು. ಖುಷಿ ಆಗುತ್ತೆ. ತುಂಬ ಕಷ್ಟಪಟ್ಟು ಮಾಡಿರೋವಂಥ ಒಂದು ಸಿನಿಮಾ, ತುಂಬ ಅವಮಾನಗಳನ್ನ ಅನುಭವಿಸಿ ಮಾಡಿರೋವಂಥ ಸಿನಿಮಾ. ಜೊತೆಗೆ ಆ ಒಂದು ಬೇಸರ, ಆ ಎಲ್ಲ ಒಂದು ವಿಷಯನ ಇಟ್ಕೊಂಡು ಇವತ್ತು ನಾವಿಲ್ಲಿ ನಿಮ್ಮ ಮುಂದೆ ಹಾಡನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ದಯವಿಟ್ಟು ಹಾಡನ್ನು ಕೇಳಿ ನೋಡಿ, ಆದಷ್ಟು ಶೇರ್ ಮಾಡಿ ಎಲ್ಲರ ಹತ್ರನೂ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವ್ರಿಗೆ. ಸಾಕಷ್ಟು ಸಪೋರ್ಟ್ ಬೇಕು ನಿಮ್ಮ ಕಡೆಯಿಂದ. ಜೊತೆಗೆ ನಮ್ಮ ನಿರ್ಮಾಪಕರು ಹರಿಯವರು ತುಂಬಾ ನಮ್ಮ ಕಷ್ಟದ ಕಾಲದಲ್ಲಿ ನಮಗೆ ಬಂದು ಸಿನಿಮಾ ಮಾಡಿದ್ದಾರೆ. ತುಂಬ thanks sir ನಿಮಗೆ. ಎಷ್ಟೇ ಸಾರಿ ನಾನು ನಿಮಗೆ thanks ಹೇಳಿದ್ರು ಸಾಲಲ್ಲ, ಅದು ಸಣ್ಣ ವಿಷಯ ಇರ್ಬೋದು ನಿಮಗೆ. ಬಹುಶಃ ಆ ದೇವರು ನನಗೆ ಮತ್ತು ವಿಜಯ್ ಪ್ರಸಾದ್ ಸರ್ಗೆ ನಿಮ್ಮಿಂದ ಒಂದು ಒಳ್ಳೆ ಸಿನಿಮಾ ಮಾಡೋ ಅವಕಾಶ ಸಿಕ್ಕಿದೆ. Thank you sir, ಖಂಡಿತವಾಗ್ಲೂ thank you. ಮತ್ತು ನಮ್ಮ ರಾಜು ಸರ್ಗೂ ಕೂಡ ತುಂಬ thanks. Sonu ನನಗೆ ಆ್ಯಕ್ಚುಲಿ ಸಾಕಷ್ಟು ಸುಮಾರು ವರ್ಷದ ಹಳೆ ಪರಿಚಯ, ಆಲ್ಮೋಸ್ಟ್ ಒಂದು 17-18 ವರ್ಷದ ಪರಿಚಯ. ಮೊದಲನೇ ಬಾರಿ ನಾವಿಬ್ಬರು ಸೇರಿ ಒಂದು ಸಿನಿಮಾ ಮಾಡಿರೋದು. ಆ ಸಿನಿಮಾ ಸಿದ್ಲಿಂಗು ಭಾಗ 2. ತುಂಬಾ ಅದ್ಭುತವಾಗಿ ಬಂದಿದೆ ಈ ಸಿನಿಮಾ. ಇನ್ನೇನು ಇನ್ನೊಂದು 2 ವಾರದಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ ಫೆಬ್ರವರಿ 14ಕ್ಕೆ. ಸಿನಿಮಾ ನೋಡಿ ಆಶೀರ್ವಾದಿಸಿ. ಮತ್ತು ನಮ್ಮ ಜೊತೆಗೆ ಜೊತೆ ನಿಂತಿದ್ದಾರೆ ಜಗದೀಶ್ ಅವರು, ನಮ್ಮ ಸಿನಿಮಾದ ಡಿಸ್ಟ್ರಿಬ್ಯೂಟರ್ ಅವರು. Thank you so much sir ನಿಮ್ಮ ಸಪೋರ್ಟ್ಗೆ. ಆ್ಯಂಡ್ ಪ್ರಸನ್ನ ಅವರು ನಮ್ಮ ಸಿನಿಮಾದ DOP ಅವರು ಸಾಕಷ್ಟು ಮಲಯಾಳಂ ಸಿನಿಮಾಗಳು ಮಾಡಿದ್ದಾರೆ. ಸೊ ಅವರು ನಮ್ಮ ಸಿನಿಮಾಗೆ ಅವರ ಕಣ್ಚಲಕ ತುಂಬ ಚೆನ್ನಾಗಿದೆ. ಕೊನೆಯದಾಗಿ ನಮ್ಮ ಡೈರೆಕ್ಟ್ರು ವಿಜಯ್ ಪ್ರಸಾದ್ ಅವರು. ನನಗೂ ವಿಜಯ್ ಪ್ರಸಾದ್ ಅವ್ರಿಗೂ ಈ ಸಿನಿಮಾದಲ್ಲಿ ಆಗಿರೋಷ್ಟು ಜಗಳ ಇರ್ಸು ಮುರ್ಸು ಯಾವತ್ತೂ ಮುಂಚೆ ಆಗಿಲ್ಲ. ಅದೇ ಸಿನಿಮಾ ವಿಷಯಕ್ಕೆ ಮಾತ್ರ, ಬೇರೆ ರೀತಿ ಏನಿಲ್ಲ. ಸೊ ಅವರ ಜೊತೆ ಕೆಲಸ ಮಾಡೋದು ಭಾರಿ ಖುಷಿ ಆಗುತ್ತೆ. ಒಬ್ಬ ಕಂಪ್ಲೀಟ್ ಆ್ಯಕ್ಟರ್ ಆಗಬೇಕು ಅಂದರೆ ಇಂಥ ಡೈರೆಕ್ಟರ್ ಜೊತೆ ಕೆಲಸ ಮಾಡಬೇಕು ಅಂತ ನಾನು ಯಾವಾಗಲೂ ಹೇಳ್ಕೊಂಬಂದಿದ್ದೀನಿ, ಇವಾಗಲೂ ಅದನ್ನು ಹೇಳ್ತೀನಿ. Sir thank you. ಎರಡನೇ ಸಿನಿಮಾ ಇಬ್ಬರ ಜೊತೆಲಿ ಮಾಡಿದ್ದೀವಿ.
ತುಂಬಾ ಖುಷಿ ಇದೆ. ಇನ್ನೂ ಸಾಕಷ್ಟು ಸಿನಿಮಾ ನಾವು ಜೊತೆಲಿ ಕೆಲಸ ಮಾಡೋಣ. ಆ್ಯಂಡ್ ಮಹಾಂತೇಶ್ ಅವರು ಮತ್ತು ನಮ್ಮ ಆ್ಯಂಥನಿ ಸರ್, ಪ್ರತಿಯೊಬ್ಬರೂ ಈ ಸಿನಿಮಾಗೆ ಕೆಲಸ ಮಾಡಿದಂಥ ಪ್ರತಿಯೊಬ್ಬರಿಗೂ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಮ್ಮ ಮಂಜು ತುಂಬ ಒಳ್ಳೆ ನಟ. ಈ ಸಿನಿಮಾ ಆದಮೇಲೆ ತುಂಬಾ ಅವಕಾಶಗಳು ಸಿಗುತ್ತೆ, ಚೆನ್ನಾಗಿ ಉಪಯೋಗಿಸ್ಕೊಂಡು ಒಳ್ಳೆ ನಟನಾಗಿ ಬೆಳಿಬೇಕು. ಖುಷಿ ಆಯಿತು. ಆ್ಯಂಡ್ ಈ ಸಿನಿಮಾ ತಂಡದ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರಿರ್ಬೋದು, ಕ್ಯಾಮ್ರಾ ಡಿಪಾರ್ಟ್ಮೆಂಟ್ ಅವರಾಗಿರ್ಬೋದು, ಪ್ರತಿಯೊಬ್ಬರೂ 100% ಎಫರ್ಟ್ ಹಾಕಿ ಕೆಲಸ ಮಾಡಿದ್ದೀರಾ. ನಮ್ಮೆಲ್ರಿಗೂ ಆ ದೇವರ ಆಶೀರ್ವಾದ ಮಾಡೇ ಮಾಡ್ತಾನೆ ಈ ಸರಿ. Thank you.
Thank you Yogi sir. Sidlingu ಭಾಗ 1 ದೊಡ್ಡ ಮಟ್ಟದ ಯಶಸ್ಸನ್ನ ಕಂಡಿತ್ತು. sidlingu 2 ಅದಕ್ಕಿಂತ ದೊಡ್ಡ ಮಟ್ಟದ ಯಶಸ್ಸು ಕಾಣಲಿ ಅನ್ನೋದು ನಮ್ಮ ಆಶಯ.
ತುಂಬಾನೇ ಎಮೋಷ್ನಲ್ ಆ್ಯಂಡ್ ತುಂಬಾನೇ, ಅಂದರೆ ನಾವು ಯಾವಾಗಲೂ ಆಡಿಯೋ ಲಾಂಚ್ ಹಿಂಗಿರುತ್ತೆ ಹಂಗಿರುತ್ತೆ ವಿಜೃಂಭಣೆಯಿಂದ ಇರುತ್ತೆ. ಬಟ್ ಮಕ್ಕಳು ನೋಡಿದಾಗ, ಈ ಮಕ್ಕಳು ಇನ್ನೋಸೆಂಟ್ ಸ್ಮೈಲ್ ನೋಡಿದಾಗ ಏನು ಮಾತಾಡಬೇಕು ಅಂತ ಗೊತ್ತಾಗಲಿಲ್ಲ. ಬಟ್ ತುಂಬಾ ಖುಷಿಯಾಗಿದೆ ಆ್ಯಂಡ್ ತುಂಬ ಮೆಮೊರೇಬಲ್ ಅಂತಲೇ ಹೇಳ್ಬೋದು. ಯಾವಾಗಲೂ ನಾವು ಸಿಂಪಲ್ ಆಗಿ ಬರ್ಡೇ ಆಚರಿಸ್ಕೊಳ್ಳೋಣ ಅಂತ ಇರ್ತಾ ಇರ್ತೀವಿ. ಬಟ್ ಇದು ಸಿಂಪಲ್ ಆಗಿ ಕ್ಯೂಟ್ ಆಗಿ ವೆರಿ ನಿಮ್ಮೆಲ್ಲ ಈ ಮಕ್ಕಳು ಆಶೀರ್ವಾದ, ಈ ಮಕ್ಕಳ ಪ್ರೀತಿನೇ ನಮಗೆ I think it is gonna take us to a greater heights ಅಂತ ಹೇಳ್ಬೋದು. ಆ್ಯಂಡ್ ಟೀಮಿಗೆ ಬಂದಾಗ ನಾನು ಮತ್ತು ಯೋಗಿ ಹಳೆ ಫ್ರೆಂಡ್ಸ್ ಆಗಿರ್ಬೋದು. ಆ್ಯಂಡ್ ವರ್ಕ್ ಮಾಡಿದಾಗ ನನಗೆ ಹೊಸಬ್ರ ಜೊತೆ ಇಲ್ಲಾಂದರೆ ಯಾರೋ ಫಸ್ಟ್ ಟೈಮ್ ವರ್ಕ್ ಮಾಡ್ತಾಯಿನಿ ಅಂತಲೇ ಅನಿಸ್ಲಿಲ್ಲ. ಎಷ್ಟೋ ಸುಮಾರು ವರ್ಷಗಳಿಂದ ನಾನು ಇವರು ಪರಿಚಯ, ಆರಾಮಾಗಿ ಪರಿಚಯ ಇದ್ವಿ. But it was on screen, it made more cinema ಮಾಡಿದಾಗ ಒಂದು ನಟನಾಗಿ it was a healthy competition. So it was very very nice work ಮಾಡಿದ್ದು ಯೋಗಿ ಜೊತೆ. ಆ್ಯಂಡ್ ಸುಮನ್ ಮ್ಯಾಮ್ ಇದ್ದಾರೆ, ಮತ್ತು ಸೀತಾಕೋಟ ಮ್ಯಾಮ್ ಇದ್ದಾರೆ, ಮತ್ತು ಆರ್ಮುಗಮ್ ಸರ್ ಇದ್ದಾರೆ, ಮಾಂತೇಶ್ ಅವರಿದ್ದಾರೆ. ಸೊ ಎಲ್ಲರ ಜೊತೆ ವರ್ಕ್ ಮಾಡಿದಾಗ ನಂಗೆ ತುಂಬ ಒಂಥರ every day was like ಒಂಥರ ಕಾಂಪಿಟೇಷನ್ಗಿಂತ ಹೆಲ್ದಿ ಕಾಂಪಿಟೇಷನ್ ಇದ್ರೂ ಇವತ್ತು ಯಾವ ಥರ ಇರುತ್ತೆ ಸೀನು, ಇವತ್ತು ಏನು ಮಾಡ್ಬೋದು ನಾವು ಅಂತ ಆ ಥರ ಇತ್ತು. ಆ್ಯಂಡ್ ಪ್ರತಿ ಸತಿ ನನಗೆ ವಿಜಯ್ ಪ್ರಸಾದ್ ಸರ್ ಮಾನಿಟರ್ ನೋಡಾದ್ಮೇಲೆ ಅವ್ರ ಮುಖದಲ್ಲಿ ಒಂದು ಗೊಂದಲ ಇರ್ತಾ ಇತ್ತು, ಟೇಕ್ ಓಕೆ ಅನ್ಲ ಬೇಡವಾ ಅಂತ. ಅವ್ರ ಹತ್ರ ಟೇಕ್ ಒನ್ನಲ್ಲಿ ಓಕೆ ಅಂತ ಅನ್ಸ್ಕೊಳ್ಳೋದೇ ಸಖತ್ ಕಷ್ಟ ಆಗೋದು. So that was a biggest challenge. And ಅದನ್ನು ನಾನು ಪ್ರತಿದಿನ ಟೇಕ್ ಒನ್ನಲ್ಲೇ ಮಾಡಬೇಕು, ಇದು ಇವತ್ತು ಒಂದೇ ಒಂದೇ ಟೇಕ್ನಲ್ಲಿ ಇದನ್ನು ಸರಿಯಾಗಿ ಹೇಳಬೇಕು ಅನ್ನೋದು ಆ ಥರ ಪ್ರಿಪೇರ್ ಮಾಡ್ಕೊಂಡು ಬರ್ತಾ ಇದ್ದೆ. So working with him was really really nice. ಒಂದು ನಟಿಯಾಗಿ, ಒಂದು ಆ್ಯಕ್ಚುಲಿ ಸ್ಟೂಡೆಂಟ್ ಅಂತ ಹೇಳ್ಬೋದು, ನಿಮ್ಮಿಂದ ಕಲ್ತ್ಕೊಳ್ಳೋದು ತುಂಬ ಇತ್ತು. So thank you for this wonderful opportunity, Nivedita ಕ್ಯಾರೆಕ್ಟರ್ನ ಕೊಟ್ಟಿದ್ದಕ್ಕೆ. ಆ್ಯಂಡ್ ಹರಿ ಸರ್ ಮತ್ತು ಸರ್ ಬಗ್ಗೆ, they were very supportive.
ಎಲ್ಲೂ ನನಗೆ ಇಲ್ಲ ಅಂತ ಹೇಳಲಿಲ್ಲ. So they were very nice. Even Chetan ಆಗಿರ್ಬೋದು. ಸೊ ಪ್ರತಿಯೊಬ್ಬರೂ ಪ್ರೊಡಕ್ಷನ್ ಟೀಮಿಂದ ಚೆನ್ನಾಗಿ ನೋಡ್ಕೊಂಡಿದ್ದಾರೆ and they have been very helpful and very nice team ಅಂತ ಹೇಳ್ಬೋದು. So I wish the whole team all the very best. ಇದೇ ಥರ ಒಂದಷ್ಟು ಫಿಲ್ಮ್ಸ್ನ ಪ್ರೊಡ್ಯೂಸ್ ಮಾಡಿ ಸರ್, ಆ್ಯಂಡ್ ನೀವು ಅಷ್ಟೇ ಎಷ್ಟೇ ಫಿಲ್ಮ್ಸ್ ಡೈರೆಕ್ಷನ್ ಮಾಡಿ, because sir ಹತ್ರ ಹಲವಾರು ಕತೆಗಳಿದೆ. ನಾನು ಅದನ್ನೇ ಅನ್ಕೋತಾ ಇರ್ತೀನಿ, ಏನಕ್ಕೆ ನೀವು why are you like this ಅಂತ ನಾನು ಹೇಳ್ತಾನೆ ಇರ್ತೀನಿ. Sir, we should work, we should work more and more, more and more ಅಂತ ಹೇಳ್ತಾನೆ ಇರ್ತೀನಿ. ಸೊ ಡೆಫಿನೆಟ್ಲಿ ವಿಜಯ್ ಪ್ರಸಾದ್ ಸರ್ ಜೊತೆ ವರ್ಕ್ ಮಾಡಬೇಕು. ಒಂದು ಒಳ್ಳೆ ಬರಹಗಾರ, ಒಳ್ಳೆ ಮನ್ಸಿರುವಂಥ ವ್ಯಕ್ತಿ. ಸೊ ನಿಜವಾಗ್ಲೂ ಜಯ ಆಗಬೇಕು ಅಂತ ಕೇಳ್ಕೊತೀನಿ. And Anoop sir, he has created magic. So love the whole vibe of this film. Music ಒಂದು, ನಾವೆಷ್ಟೇ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು ಆ ಜೀವ ಕೊಟ್ಟಿರೋದು ಮ್ಯೂಸಿಕ್. ಸೊ ನೀವೆಲ್ಲ ಎಷ್ಟು ಕಾತುರದಿಂದ ಕಾಯ್ತಾ ಇದ್ದೀರೋ, ನಾನು ಅಷ್ಟೇ ಕಾತುರದಿಂದ ಇದನ್ನು ಪರದೆ ಮೇಲೆ ನೋಡಬೇಕು ಅಂತ ಕಾಯ್ತಾ ಇದ್ದೀನಿ. So hopefully we have created a magic. ಇವಾಗೆಲ್ಲ ನಿಮ್ಮ ಕೈನಲ್ಲಿದೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. And yes, wishing the whole team all the very best again. Thank you.
Anoop ಸಿಳಿನವರು ನಿಜವಾಗ್ಲೂ ಜೀವಂತವಾಗಿ ಒಂದು ಸಂಗೀತವನ್ನು ನಮ್ಮ ಸಿದ್ಲಿಂಗು ತಂಡಕ್ಕೆ ನೀಡಿದ್ದಾರೆ. ಹಾಗೆ ಅಷ್ಟೇ ಜೀವಂತವಾಗಿರುವಂಥ ಸಾಹಿತ್ಯನ ಅರಸು ಅಂತಾರೆ ಅವರು ಮಾಡಿದ್ದಾರೆ. ಈಗ ಸಮಯ ಆಗ್ತಾ ಇದೆ. ಈಗ ಮೊದಲು ಹಾಡನ್ನು ಬಿಡುಗಡೆ ಮಾಡಿಬಿಡೋಣ. ಹಾಡನ್ನು ಬಿಡುಗಡೆ ಆದ ನಂತರ ಅನೂಪ್ ಸಿಳಿನವರು ಮಾತಾಡ್ತಾರೆ. ನಿಮ್ಮ ಆಶೀರ್ವಾದ, ನಿಮ್ಮ ಬೆನ್ನೆಲುಬು, ಪ್ರೋತ್ಸಾಹ, ಬೆಂಬಲ ಸದಾ ಸಿದ್ಲಿಂಗು ತಂಡದ ಮೇಲೆ ಮತ್ತು ನಮ್ಮೆಲ್ಲರ ಮೇಲೆ ಮತ್ತು ಆಶ್ರಮದ ಈ ಎಲ್ಲ ಮನಸ್ಸುಗಳ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. Thank you.
Vijay ಪ್ರಸಾದ್ಗೆ ಧನ್ಯವಾದಗಳು. ಒಂದು ವಿಶೇಷವಾಗಿ ಈ ಹಾಡನ್ನ ಬಿಡುಗಡೆ ಮಾಡಿದ್ದಕ್ಕೆ, ಆ ಯೋಚನೆಗೆ ಧನ್ಯವಾದ ವಿಜಯ್ ಪ್ರಸಾದ್. ಹಾಗೆ sidlingu 2 ಇವತ್ತು ನಾವು ಸಿನಿಮಾ ಮಾಡ್ತಾ ಇದ್ದೀವಿ. ಅದಕ್ಕೆ ಕಾರಣ ಮೊದಲು ನೆನೆಸ್ಕೋಬೇಕಾಗಿರೋದು loose mada yogi ಸರ್ ಅವರ ತಂದೆ Siddaraju sir, Ambuja madam, Yogi sir, ಹಾಗೆ ಮಹೇಶ್ ಸರ್. ಅವತ್ತು sidlingu 1 ಅವರು ಮಾಡಲಿಲ್ಲ ಅಂದಿದ್ರೆ ನಾವಿವತ್ತು sidlingu 2 ಮಾಡೋಕ್ಕಾಗ್ತಾ ಇರಲಿಲ್ಲ. ಅವತ್ತು ನಮಗೆ ಆವಾಗ ಎಲ್ರದ್ದು ಮೊದಲನೇ ಹೆಜ್ಜೆ ಸಿದ್ಲಿಂಗು, ಅದಕ್ಕೆ ತುಂಬ ಬಿಗ್ ಸಪೋರ್ಟಾಗಿ ನಿಂತಿದ್ದಿದ್ದು ಯೋಗಿ ಸರ್ ಫ್ಯಾಮಿಲಿಯವರು. ಸೊ ಸದಾ ಅವ್ರಿಗೆ ಯಾವಾಗಲೂ ನಾವು ಋಣಿಯಾಗಿರ್ತೀವಿ. ಹಾಗೆ ಇವತ್ತು sidlingu 2 ಆಗೋದಕ್ಕೆ ಕಾರಣ ಶ್ರೀಹರಿ ರೆಡ್ಡಿ ಹಾಗೂ ರಾಜು ಸರ್ ಇಬ್ರು. Thank you sir. ಹಾಗೆ ಫೆಬ್ರವರಿ 14 ರಿಲೀಸ್ ಆಗ್ತಾ ಇದೆ ಸಿನಿಮಾ, ಎಲ್ಲರೂ ನೋಡಿ.
ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಗೆಳೆಯ ವಿಜಯ್ ಪ್ರಸಾದ್ ಗೆಲ್ಲಲೇಬೇಕಾದಂಥ ಪರಿಸ್ಥಿತಿ. ಇದರಲ್ಲಿ ಪ್ರಾಮಾಣಿಕವಾಗಿ ತುಂಬ ಶ್ರದ್ಧೆಯಿಂದ ಸಿನಿಮಾ ಮಾಡಿದ್ದಾರೆ ವಿಜಯ್ ಪ್ರಸಾದ್. ಹಾಗೆ ಯೋಗಿ ಸರ್ ಕೂಡ ಅಷ್ಟೇ, ತುಂಬ ಸಹಜವಾಗಿ ನೀವು ಇಷ್ಟು ವರ್ಷ ಏನು ಯೋಗಿ ಸರ್ನ ನೋಡಿದ್ದೀರಾ, ನಿಜವಾಗ್ಲೂ ಕಾಮನ್ ಡೈಲಾಗ್ ಅನಿಸುತ್ತೆ, ಇದರಲ್ಲಿ ಬೇರೆ ಥರ ನೋಡ್ತೀರಾ ಅಂತ. ಇಲ್ಲ, ಖಂಡಿತವಾಗ್ಲೂ ಇವಾಗ ಏನು ಲುಕ್ಕಲ್ಲಿ ಬಂದಿದ್ದಾರೆ, ಈ ಲುಕ್ಕಲ್ಲಿ ಎಲ್ಲೂ ಯಾವ ಸಿನಿಮಾದಲ್ಲೂ ನೋಡಿಲ್ಲ ಅನಿಸುತ್ತೆ ಅವ್ರನ್ನ. ಸೊ ಹಾಗಾಗಿ ಇದೇ ಥರ ಇರ್ತಾರೆ ಸಿನಿಮಾ ಇಡೀ ಅವರು. ತುಂಬ ಸಹಜವಾಗಿ, ವಿಶೇಷವಾಗಿ, ವಿಭಿನ್ನವಾಗಿ, ಒಂದು ವಿಭಿನ್ನವಾದ ಏನದು ಕಥೆಯ ಚಿತ್ರಕಥೆ, ಅವನದೇ ಆದಂಥ ಒಂದು ಶೈಲಿ. ಆ ಶೈಲಿನ ಅಂದರೆ ಯೂಶುವಲ್ ಇವಾಗ ತೋತಾಪುರಿ ಆಗಲಿ, ಸಿದ್ಲಿಂಗು ಆಗಲಿ, ನೀರು ದೋಸೆ ಆಗಲಿ ಏನು ನೋಡಿದ್ದೀರಾ, ಅವನ ತನನೂ ಇಟ್ಕೊಂಡು ಚಿತ್ರಕಥೆನ ಒಂದು ಕನ್ನಡ ಚಿತ್ರಕಥೆನ ಒಂದು ಬೇರೆ ರೀತಿ ಹೇಳಿದ್ದಾರೆ ವಿಜಯ್ ಪ್ರಸಾದ್. ಸೊ ನಾನಂತೂ ತುಂಬ ಎಂಜಾಯ್ ಮಾಡಿದ್ದೀನಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾಡ್ತಾ. ಇನ್ನೂ ನಡೀತಾ ಇದೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು. ಫೆಬ್ರವರಿ 14 ರಿಲೀಸು. ಇನ್ನೂ ನನ್ನ ಹತ್ರ ಕೆಲಸ ಮಾಡಿಸ್ತಾನೇ ಇದ್ದಾರೆ ಚಿತ್ರತಂಡ. ಸೊ ಹಾಗಾಗಿ ನನಗೆ ಟೆನ್ಷನ್ ಜಾಸ್ತಿ ಇದೆ. ಸಿನಿಮಾ ರಿಲೀಸ್, ಹಾಡು ರಿಲೀಸು, ಹಾಡು ಮಾಡಿಕೊಟ್ಟು ತುಂಬ ದಿನ ಆಯಿತು, ಬಟ್ ಸಿನಿಮಾ ರೆಡಿ ಮಾಡಬೇಕು ಅನ್ನೋ ಒಂದು ಟೆನ್ಷನ್ ಇದೆ. ಹಾಗಾಗಿ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಹಾಗೆ ಗೆಳೆಯ ಅರಸು ಅಂತಾರೆ ಎಂದಿನಂತೆ ಆವಾಗ ಸಿದ್ಲಿಂಗು ಗೆಲ್ಲೆಲ್ಲೋಡುವ ಮನಸ್ಸೆ, ಲವ್ ಇನ್ ಮಂಡ್ಯ, ಹಾಗೆ ನಾನು ತುಂಬ ಹಲವಾರು ಹಾಡುಗಳಿಗೆ ಸಾಹಿತ್ಯ ಬರೆದಿದ್ದಾನೆ. ಈ ಸಲಿನೂ ಅಷ್ಟೇ, ಮತ್ತೆ ನಮ್ಮ ಕಾಂಬಿನೇಷನ್ ನಾನು, ವಿಜಯ್ ಪ್ರಸಾದ್, ಯೋಗಿ ಸರ್, ಅರಸು ಅಂತಾರೆ, ಈ 4 ಜನದ ಕಾಂಬಿನೇಷನ್ ಮತ್ತೆ ಬರ್ತಾ ಇದ್ದೀವಿ. ಹಾಗೆ ಚಿತ್ರದ ತಾರಾ ಬಳಗ, ಸೋನು ಮೇಡಮ್ ಆಗಲಿ, ಆ್ಯಂಟೋನಿ ಸರ್ ಆಗಲಿ, ಮಹಾಂತೇಶ್ ಅವರು ಎಲ್ಲರೂ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಎಲ್ಲರೂ ತುಂಬ ನಗಿಸ್ತಾರೆ, ಅಳಿಸ್ತಾರೆ, ಒಂದು ಎನರ್ಜಿ ಕೊಡ್ತಾರೆ. ಫೈಟಲ್ಲಿ ಅದೇ ಬೇರೆ ಥರನೇ ಇದಾಗಿದೆ. ಹಾಗೆ ಒಳ್ಳೆ ಚಿತ್ರ ಇದು. ಹಾಗೆ ನಮಗೆ ಬಿಗ್ ಸಪೋರ್ಟಾಗಿ ನಿಂತಿರೋದು ಜಗದೀಶ್ ಸರ್. ಎಲ್ರಿಗೂ ಗೊತ್ತಿರೋ ಹಾಗೆ ಅವರೊಂಥರ ಲಕ್ಕಿ ಹ್ಯಾಂಡ್ ಇವಾಗ ಡಿಸ್ಟ್ರಿಬ್ಯೂಷನಲ್ಲಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ. ಅವರು ಈ ಸಿದ್ಲಿಂಗು 2ನ ಡಿಸ್ಟ್ರಿಬ್ಯೂಟ್ ಮಾಡ್ತಿರೋದು ನಮಗೆ ಒಂದು ಬಿಗ್ ಸಪೋರ್ಟಾಗಿ ನಿಂತಿದೆ. ಹಾಗೆ ನಮ್ಮ ಟೆಕ್ನಿಷಿಯನ್ ಪ್ರಸನ್ನ ಸರ್ ಅವರು ಅಷ್ಟೇ ಇಡೀ ಚಿತ್ರನ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಸೊ thank you sir, ನಿಮ್ಮದೇ ಆದಂಥ ಒಂದು ಶೈಲಿ ಇದೆ, ಹೀಗೆ ಮುಂದುವರಿಸಿ. Thank you so much. ನಿಮ್ಮೆಲ್ಲರ ಸಪೋರ್ಟು ಹೀಗೆ ಇರಲಿ. Thank you.
Thank you Anoop sir. ನೀವು ಹೇಳ್ದಾಗೆ ಅರಸು ಸರ್ ಬರ್ದಿರೋ ಎಲ್ಲಾ ಹಾಡುಗಳ ಲಿರಿಕ್ಸು, ಸಾಹಿತ್ಯ.
ಇಸ್ವಿ ಸಿದ್ಲಿಂಗು ಭಾಗ 1 ರಿಲೀಸ್ ಆದ ಕ್ಷಣಗಳನ್ನ ನೆನೆಸ್ಕೊಂಡ್ರೆ ತುಂಬ ಖುಷಿಯಾಗುತ್ತೆ. ಆವತ್ತು ಸೋಷಿಯಲ್ media ಗಳ ಒಂದು ಅಬ್ಬರ ಇರಲಿಲ್ಲ. ಆವತ್ತಿಗೆ ನನ್ನ ವಿಜಯ್ ಪ್ರಸಾದ್ ಮತ್ತು ಅನೂಪ್ ಸೀಳಿನ ಯೋಗಿಯವರ ಕಾಂಬಿನೇಷನಲ್ಲಿ ಸಿದ್ಲಿಂಗು ಸಿನಿಮಾದ ಅಷ್ಟು ಹಾಡುಗಳು ದೊಡ್ಡ ಮಟ್ಟದ ಯಶಸ್ಸನ್ನು ಕಂಡಿತ್ತು. ಅದರಲ್ಲೂ ವಿಶೇಷವಾಗಿ ಎಲ್ಲೆಲ್ಲೋ ಓಡುವ ಮನಸ್ಸೇ ಹಾಡು ಇವತ್ತಿಗೂ ಕೂಡ ಜನ ಗುನುಗ್ತಾರೆ ಅಂದರೆ ಅದು ವಿಜಯ್ ಪ್ರಸಾದ್ ಅವರ ಬರವಣಿಗೆಗೆ ಮತ್ತು ಅನೂಪ್ ಸೀಳಿನವರ ಸಂಗೀತಕ್ಕೆ, ಯೋಗಿಯವರ ನಟನೆಗೆ ಇರ್ತಕ್ಕಂಥ ತಾಕತ್ತು. ಸೊ 9, 5, 14 ವರ್ಷಗಳ ನಂತರ ಸಿದ್ಲಿಂಗು ಅಧ್ಯಾಯ 2 ತೆರೆಗೆ ಬರಲಿಕ್ಕೆ ಸಿದ್ಧವಾಗಿದೆ. ನಮ್ಗಳ ಕೆಲಸವನ್ನು ನಾವೀಗಾಗಲೇ ಮುಗಿಸಿದ್ವಿ. ಸೊ ನಿಮ್ಮ ಮುಂದೆ media ದ ಮುಖಾಂತರ ಈ ಮೊದಲನೇ ಹಾಡನ್ನು ಬಿಡುಗಡೆ ಮಾಡ್ತಿದ್ವಿ. ನಮ್ಮ ವಿಜಯಪ್ರಸಾದ್ ಅವರು ಯಾವಾಗಲೂ ಕೂಡ ವಿಶೇಷವಾದ ಒಂದು ಆಲೋಚನಾ ಲಹರಿಯನ್ನು ಹೊಂದಿರತಕ್ಕಂಥವ್ರು. ಹಾಗಾಗಿ ಆ ಮಕ್ಕಳನ್ನ ದೇವ್ರ ಸಮಾನ ಅಂತಾರೆ. ಅಂತ ದೇವರ ಗುಡಿಯಲ್ಲಿ ಇವತ್ತು ಈ ಹಾಡಿನ ಒಂದು ತುಣುಕುಗಳನ್ನ ನಿಮ್ಮ ಮುಂದೆ ಸಾದರಪಡಿಸ್ತಿದ್ದಾರೆ, ಬಿಡುಗಡೆ ಮಾಡ್ತಿದ್ದಾರೆ. ಸೊ ಈ ಮುಖೇನ ನಿರ್ಮಾಪಕರಾದ ಶ್ರೀಹರಿ ಸರ್ಗೆ ಮತ್ತು ರಾಜು ಸರ್ಗೆ ತುಂಬ ಒಳ್ಳೆಯದಾಗಲಿ. ಮತ್ತು ನಮ್ಮ ಸಿದ್ಲಿಂಗು ಮೊದಲ ಅಧ್ಯಾಯ ಯಾವ ರೀತಿ ಯಶಸ್ಸನ್ನು ಕಂಡಿತು, ಅದೇ ಯಶಸ್ಸು ಕೂಡ ಈ ಸಿನಿಮಾಕ್ಕೂ ದೊರಕಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಹಾಗೆ ನಮ್ಮ ಚಿತ್ರತಂಡಕ್ಕೆ ಡಿಸ್ಟ್ರಿಬ್ಯೂಟ್ರು ಜಗದೀಶ್ ಸರ್ ಅವರು ಕೈ ಜೋಡಿಸಿದ್ದಾರೆ. ಎಲ್ಲರೂ ಹೇಳಿದಾಗ ಅವರು ಒಂಥರ ಕನ್ನಡ ಚಿತ್ರರಂಗಕ್ಕೆ ಲಕ್ಕಿ ಹ್ಯಾಂಡ್ ಅಂತಲೇ ಹೇಳ್ಬೋದು. ಅವರ ಕಾಲ್ಗುಣದಿಂದಲೂ ಕೂಡ ಈ ಒಂದು ಸಿನಿಮಾಕ್ಕೆ ದೊಡ್ಡ ಮಟ್ಟದ ಯಶಸ್ಸು ದೊರಕಲಿ, ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ ಅಂತ ಕೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you, thank you so much.
Thank you Arasu sir. ಒಬ್ರು ಡೈರೆಕ್ಟರ್ ಕನ್ಸನ್ನ ಕ್ಯಾಮ್ರಾ.
ನಾವು ಜಾಸ್ತಿ ಮಾತಾಡಬಾರ್ದು, ಬಟ್ ಈ ಸಮಯದಲ್ಲಿ ನನಗೆ ಇಂಥ ಒಂದು ದೊಡ್ಡ ಅವಕಾಶನ ಕೊಟ್ಟಿದ್ದಕ್ಕೆ ನಿರ್ದೇಶಕರಿಗೆ ನಾನು ಮೊದಲನೇದಾಗಿ thanks ಹೇಳ್ತೀನಿ. ನಾನು ನಿರ್ದೇಶಕರು ತುಂಬ ವರ್ಷದ ಸ್ನೇಹಿತರು, ಬಟ್ ಇಂಥ ಒಂದು ದೊಡ್ಡ ಜವಾಬ್ದಾರಿನ ನನ್ನ ತಲೆ ಮೇಲೆ ಹಾಕಿದಾಗ ಚೂರು ಭಯನೂ ಇತ್ತು. ನಾನು ಹೇಳಿದ್ದೆ ಅವರಿಗೆ. ಸೊ ನಾನು ನೋಡಿರುವಂಥ ನಿರ್ದೇಶಕರಲ್ಲಿ ತುಂಬ ಸ್ಪಷ್ಟತೆ ಇರುವಂಥ ನಿರ್ದೇಶಕರು, ತುಂಬ ಏನಂತೀರ, ಹೀಗೆ ಬೇಕು ಹಾಗೆ ಬೇಕು ಅಂತ ಕ್ಲಾರಿಟಿ ತುಂಬ ಚೆನ್ನಾಗಿರುವಂಥ ನಿರ್ದೇಶಕರು. ನಾನು ತುಂಬ ಇಷ್ಟಪಡುವಂಥ ನಿರ್ದೇಶಕರಲ್ಲಿ ವಿಜಯ್ ಪ್ರಸಾದ್ ಸರ್ ಒಬ್ಬರು. ಸೊ ಅಂಥವ್ರು ನನಗೊಂದು ಕರೆದು ಒಂದು ಅವಕಾಶ ಕೊಟ್ಟಾಗ ನನ್ನ ಮೇಲೆ ಜವಾಬ್ದಾರಿ ಜಾಸ್ತಿ ಇತ್ತು. ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ನಿಭಾಯಿಸಿದ್ದೀನಿ ಅಂತ. ಸೊ ಬಟ್ ಇಂಥ ಒಂದು ಅವಕಾಶ ನಿರ್ದೇಶಕರು ನನಗೆ ಕೊಟ್ಟಿದ್ದಕ್ಕೆ, ಮತ್ತೆ ಯೋಗಿ ಅವ್ರ ಜೊತೆಗೆ ಒಂದು ಕೆಲಸ ಮಾಡೋ ಒಂದು ಅವಕಾಶ ಒದಗಿ ಬಂದಿದ್ದಕ್ಕೆ, ಇಷ್ಟು ದೊಡ್ಡ ದೊಡ್ಡವ್ರ ಜೊತೆ ಕೂರಕ್ಕೆ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ನಾನು ಎಲ್ಲರಿಗೂ ಚಿರಋಣಿಯಾಗಿರ್ತೀನಿ. ಈ ಸಿನಿಮಾ ಎಲ್ಲರಿಗೂ ಗೆಲ್ಲಬೇಕು, ಎಲ್ಲರಿಗೂ ತುಂಬ ಏನು ಹೋಪ್ ಇದೆ, ಮತ್ತೆ ತುಂಬ ಶ್ರಮ ಪಟ್ಟು ಮಾಡಿದಂಥ ಸಿನಿಮಾ. ಸೊ ಎಲ್ಲರೂ ನೀವೆಲ್ಲರೂ media ದವರು ಅಥವಾ ಸ್ನೇಹಿತರು ಎಲ್ಲರೂ ಸಪೋರ್ಟ್ ಮಾಡಿ ನಮ್ಮ ಸಿನಿಮಾದ ಹಿಂದೆ ನಿಲ್ಲಿ, ಗೆಲ್ಲಿಸಿ ಅಂತೇಳಿ ಈ ಸಂದರ್ಭದಲ್ಲಿ ಎರಡು ಮಾತನ್ನ ಹೇಳೋಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ thank you, thank you so much.
Thank you sir, thank you. ಆಗ್ಲೇ ಅನೂಪ್ ಸರ್ ಹೇಳ್ದಾಗ್ಲೇನೆ ಈ ಸಿನಿಮಾದಲ್ಲಿ ಯೋಗಿ ಸರ್ ಒಂದು ಕ್ಯಾರೆಕ್ಟರ್ ಏನಿದೆ ಅದು ಡಿಫ್ರೆಂಟ್ ಆಗಿದೆ ಅನ್ನೋದಕ್ಕೆ ಇಲ್ಲಿ ಪೋಸ್ಟರ್ಸ್ ಗಳೇ ಸಾಕ್ಷಿ. ಒಂದೊಂದು ಪೋಸ್ಟಲ್ಲೂ ಒಂದೊಂದು ಲುಕ್ ಇದೆ ಸರ್. ಅಂಡ್ ಹಾಡಲ್ಲಿ ಸಿದ್ಲಿಂಗು ಭಾಗ 1ರ ಕೆಲವು ತುಣುಕುಗಳನ್ನ ನಾವು ನೋಡಿದ್ವಿ. ನಿಮ್ಗೆ ಬಹಳಷ್ಟು ಮೆಮೊರೀಸ್ ರಿಫ್ರೆಶ್ ಆಗಿರುತ್ತೆ ಒಂದು ಸಾಂಗ್ ನ ತುಣುಕುಗಳನ್ನ ನೋಡಿದಾಗ. ಅಂಡ್ ಬ್ಯೂಟಿಫುಲ್ ಆಗಿ ಮೂಡಿ ಬಂದಿದೆ ಹಾಡು. ಕಥೆಯೊಂದು ಕಾಡಿದೆ. ನಿಮ್ಮ ಮಾತಲ್ಲಿ ಏನ್ ಹೇಳ್ತೀರಾ ಹಾಡಿನ ಬಗ್ಗೆ?
ನನಗೆ ಪರ್ಸ್ನಲಿ ಒಂದು ಬ್ಯೂಟಿಫುಲ್ ಸಾಂಗ್ ಇದು. ಅನೂಪ್ ಅವರ ಮತ್ತು ನನ್ನ ಅರಸು ಮೂರು ಜನದ ಕಾಂಬಿನೇಷನ್ ಬಂದಾಗೆಲ್ಲ ಸಾಂಗ್ ಸೂಪರ್ ಹಿಟ್ ಆಗಿದೆ. ಅವಾಗ ಲೂಸ್ ಮಾದಾಯಿಂದ ಹಿಡಿದು ಇವಾಗವರೆಗೂ ಯಕ್ಷ ಸಿನಿಮಾ ಇರ್ಬೋದು, ಪ್ರೀತ್ಸೆ ಪ್ರೀತ್ಸೆ, ಇಲ್ಲಿವರೆಗೂ ಆಲ್ಮೋಸ್ಟ್ ಎಲ್ಲ ಸಾಂಗ್ಗಳು ಹಿಟ್ಟಿದೆ. ಸೊ ಈ ಸಾಂಗು ಹಿಟ್ ಆಗುತ್ತೆ. ಆ್ಯಂಡ್ ಅದೇನೋ ಒಂದು ಮ್ಯಾಜಿಕ್ ಮಾಡ್ತಾರೆ ಇಬ್ಬರು ಸೇರಿ. ಆ್ಯಂಡ್ ಸ್ಪೆಷಲಿ ಸಿದ್ಲಿಂಗು ಅಂತ ಬಂದಾಗ ಆ ಮ್ಯಾಜಿಕ್ನ ಆಚೆ ತೆಗೆಯುವಂಥ ಕೆಲಸ ಮಾಡೋದು ನಮ್ಮ ಡೈರೆಕ್ಟರ್ ವಿಜಯ್ ಪ್ರಸಾದ್ ಅವರು. ಸೊ ವಿಜಯ್ ಪ್ರಸಾದ್ ಮತ್ತು ಇವರ ಮೂರು ಕಾಂಬಿನೇಷನ್ನು ಯಾವಾಗಲೂ ಸಕ್ಸಸ್ಫುಲ್ ಸಾಂಗ್ಸ್ನ ಕೊಟ್ಟಿದ್ದಾರೆ. ಸೊ ಇದು ಕೂಡ ಹಿಟ್ ಆಗುತ್ತೆ ಅನ್ನೋ ನಂಬಿಕೆ ಇದೆ. And thank you so much Anoop sir and Arasu, ಇಬ್ಬರಿಗೂ thanks. And over all ಇಡೀ ಸಿನಿಮಾದ ಆಲ್ಬಮ್ ಕೂಡ ತುಂಬ ಚೆನ್ನಾಗಿದೆ. ಇದೊಂದೇ ಅಲ್ಲ, ಇದ್ರ ಜೊತೆಗಿನ್ನ 2-3 ಸಾಂಗ್ ಇದೆ, ಅದು ಕೂಡ ತುಂಬಾ ಚೆನ್ನಾಗಿದೆ. ಆ್ಯಂಡ್ ನನ್ನ ಈ ಸಿನಿಮಾ ಕೇಳಿದ್ರೆ ಪರ್ಸ್ನಲಿ ನನ್ನ ಫೇವ್ರೆಟ್ ಸಾಂಗ್, because ಎಲ್ಲೆಲ್ಲ ಓಡುವ ಮನಸ್ಸಿಗೆ ಇದಕ್ಕೆ ತುಂಬ ಕಂಪ್ಯಾರಿಸನ್ಸ್ ಬಂದೇ ಬರುತ್ತೆ ಅಂತ ಗೊತ್ತಿತ್ತು ನಮಗೆ. ಸೊ ಗೊತ್ತಿದ್ರೂ ಕೂಡ ಆ ಒಂದು ಧೈರ್ಯ ಮಾಡಿ ಮಾಡೋಣ, ಅದಕ್ಕಿಂತ ಚೆನ್ನಾಗಿ ಕಂಪೋಸ್ ಮಾಡ್ತೀನಿ ಅಂತ ನಮ್ಮ ಅನೂಪ್ ಅವರು ಪಣ ತೊಟ್ಟು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಸಾಂಗು. Thank you. ನೀವೆಲ್ಲರೂ ಇವಾಗ ಸಪೋರ್ಟ್ ಮಾಡಿ ಆ್ಯಂಡ್ ಆಶೀರ್ವಾದಿಸ್ಬೇಕು ಅಂತ ಕೇಳ್ಕೊಳ್ತೀನಿ. Thank you.
Sir, ಹಾಡಿನ ಬಗ್ಗೆ ಹೇಳಬೇಕು, ಹೇಗಿತ್ತು ಶೂಟಿಂಗ್ ಎಕ್ಸ್ಪೀರಿಯನ್ಸು, ಹೇಗೆ? Tell about the song ನಮಗೆ.
Shooting experience ತುಂಬ ಚೆನ್ನಾಗಿತ್ತು. ಹಿಂದಿನ ದಿನ ನನಗೂ ಡೈರೆಕ್ಟರ್ಗೂ ಫುಲ್ ಗಲಾಟೆ ಆಗ್ಬಿಟ್ಟಿತ್ತು. ಸೊ ನಾನು ಶೂಟಿಂಗ್ ಬರಲ್ಲ ಅಂತ. ಆಮೇಲೆ ಅದು ಹೇಳಿದ್ನಲ್ಲ, ಈ ಸಿನಿಮಾಲ್ ಆಗಿರೋಷ್ಟು ಜಗಳ ನನಗೂ ಅವ್ರಿಗೆ ಯಾವ ಸಿನಿಮಾಲೂ ಆಗಿಲ್ಲ ಅಂತ. ನಾನು ಕೊರಿಯೋಗ್ರಫರ್ ಇರ್ತಾರೆ ಅಂದ್ಕೊಂಡಿದ್ದೆ, ಬಟ್ ಕೊರಿಯೋಗ್ರಫರ್ ಇರಲಿಲ್ಲ ಸಾಂಗ್ಗೆ. ಅದು ಲೊಕೇಶನ್ ಅಂತ ಅಂದರೆ ಮೈಸೂರಿಗೆ ಹೋದ್ಮೇಲೆ ಗೊತ್ತಾಯಿತು ಡೈರೆಕ್ಟ್ರೇ ಶೂಟ್ ಮಾಡ್ತಿದ್ದಾರೆ ಅಂತ. ಅಟ್ಲೀಸ್ಟ್ ಹೇಳ್ಬೇಕಲ್ವಾ ಯಾಕೆ ಈ ಥರ ಮಾಡ್ತೀರಾ ಅಂತ ತುಂಬ ಸಾಫ್ಟಾಗೆಲ್ಲ ಮಾತಾಡಿ ಕೇಳ್ಕೊಂಡು ಇಬ್ಬರು ಚೆನ್ನಾಗಿತ್ತು ನಮ್ಮಿಬ್ಬರು ಮಧ್ಯೆ ಅವತ್ತೊಂದು ಕಾಂಬಿನೇಷನ್. ಮಾರನೇ ದಿನ ಬೆಳಗ್ಗೆ ಆ್ಯಸ್ ಯೂಶುವಲ್ ಮತ್ತೆ 8 ಗಂಟೆ ಹೋದೆ ಸೆಟ್ಗೆ. ಅದು ಮಾಮೂಲಿ, ರಾತ್ರಿ ನಡೆದಿದ್ದು ರಾತ್ರಿ, ಬೆಳಗ್ಗೆ ಎದ್ದಾಗ ಮರ್ತೋಗಿದ್ದೆ ನಾನು ಏನು ಮಾತಾಡಿದ್ದೆ ಅಂತ. ಸೊ ಅಲ್ಲಿಗೆ ಹೋದ್ವಿ, ಹೋಗಿ ಶೂಟ್ ಮಾಡಿದ್ವಿ. ಆ್ಯಂಡ್ ಔಟ್ಪುಟ್ ನೋಡಿದಾಗ ಏನು ಹೇಳ್ಬೋದು, ಒಂದು ಮೈಂಡ್ ಬ್ಲೋನ್ ಅಂತ ಹೇಳ್ತೀವಿ ಗೊತ್ತಾ, ಆ ಥರ ನೋಡಿದ ತಕ್ಷಣ ಓಕೆ, ಇನ್ನು ನೆಕ್ಸ್ಟಿಂದ ಇವ್ರ ಸಿನಿಮಾಗಳಿಗೆ ಕೊರಿಯೋಗ್ರಫರ್ ಮೋಸ್ಟ್ಲಿ ಡೌಟೇ, ಇವರೇ ಮಾಡ್ಕೊತಾರೆ ಎಲ್ಲ ಅಂತ ಅಂದ್ಕೊಂಡು ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿ ಖುಷಿ ಆಯಿತು. ಆ್ಯಂಡ್ ಅವತ್ತು ಪ್ರೊಡ್ಯೂಸರ್ ಐ ವಿಟ್ನೆಸ್ ನಮಗೆಲ್ಲದಕ್ಕೂ, ಪಾಪ ಅವರು ನಮ್ಮ ಟಾರ್ಚರ್ನ ತಡ್ಕೊಂಡು ಸಿನಿಮಾ ಮುಗಿಸ್ಕೊಟ್ಟಿದ್ದಾರೆ. ಖುಷಿ ಆಯಿತು ಒಟ್ಟಿನಲ್ಲಿ ಓವರ್ ಆಲ್. ಇದೆಲ್ಲದ್ರ ಮಧ್ಯ ಯಾವಾಗ ಖುಷಿ ಆಗುತ್ತೆ ಅಂದರೆ ಜನ ನಮಗೆ ಸಪೋರ್ಟ್ ಮಾಡಿ ನಮ್ಮ ಕೈ ಹಿಡಿದಾಗ. ಸೊ ಯಾ, ಇನ್ನೆಲ್ಲ ಜನಕ್ಕೆ ಬಿಟ್ಟಿರೋದು. ಆ್ಯಂಡ್ media ದವ್ರಿಗೆ ಅವರು ಸಾಕಷ್ಟು ರೀಚ್ ಮಾಡಿಸ್ಬೇಕು ಇದನ್ನು.
Thank you sir, thank you so much. Sidlingu ಭಾಗ 1 ಖಂಡಿತವಾಗ್ಲೂ ರಮ್ಯಾ ಮೇಡಮ್ ಒಂದು ಸಿದ್ಲಿಂಗು ಭಾಗ 1 ಖಂಡಿತವಾಗ್ಲೂ ರಮ್ಯಾ ಮೇಡಮ್ ಒಂದು ಸ್ಟ್ಯಾಂಡರ್ಡ್ ಅನ್ನ ಸೆಟ್ ಮಾಡಿದ್ದಾರೆ. Sandalwood ಕ್ವೀನ್, ಬಹಳಷ್ಟು ವರ್ಷ ಅವರು ಇಂಡಸ್ಟ್ರಿನ ರೂಲ್ ಮಾಡಿದಂಥವ್ರು. ಅಂಡ್ ಆ ಒಂದು ಸ್ಟ್ಯಾಂಡರ್ಡ್ ಅನ್ನ ಮೀರಿ ಇವಾಗ ಸಿದ್ಲಿಂಗು ಭಾಗ 2 ನಲ್ಲಿ ಸೋನು ಅವರು ಹೀರೋಯಿನ್ ಆಗಿ ಆಕ್ಟ್ ಮಾಡಿದ್ದಾರೆ. ಅವ್ರು ಹೇಳ್ದಾಗೆ ಖಂಡಿತವಾಗ್ಲೂ ಕಂಪ್ಯಾರಿಸನ್ಸ್ ಬಂದೇ ಬರುತ್ತೆ ಒನ್ಗೂ ಮತ್ತೆ ಎರಡಕ್ಕೂ, ಭಾಗ ಎರಡಕ್ಕೂ. ಬಟ್ ಆದ್ರೂ ತುಂಬಾ ಅದ್ಭುತವಾಗಿ ಆಕ್ಟ್ ಮಾಡಿದ್ರೆ, ಸಾಂಗ್ ತುಂಬಾ ಬ್ಯೂಟಿಫುಲ್ ಆಗಿ ಮೂಡ್ ಬಂದಿದೆ. ಸೋನು, ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ ಹಾಡಲ್ಲಿ. ಹಾಡಿನ ಬಗ್ಗೆ ನೀವೇನ್ ಹೇಳ್ತೀರಾ?
ಆ ಒಂದು ಪ್ರೆಷರ್ ಇದ್ದೇ ಇದೆ. So from the day one Ramya ಮ್ಯಾಮ್ಗೂ ನನಗೂ ಕಂಪೇರ್ ಮಾಡ್ತಾರೆ, ಏನು ಮಾಡೋದು ಏನು ಮಾಡೋದು ಅಂತ ಭಯ ಇದ್ದೇ ಇತ್ತು. ಬಟ್ ಶೂಟಿಂಗ್ ಸ್ಟಾರ್ಟ್ ಆದಮೇಲೆ, ರೋಲ್ ಅಂತ ಹೇಳಾದ್ಮೇಲೆ ಅಲ್ಲೆಲ್ಲೋ ಒಂದು ಕಡೆ ಅದೆಲ್ಲ ಮರೆತು ನಿವೇದಿತಾ, ಬರೀ ನಿವೇದಿತಾ ಮಾತ್ರ ಯೋಚನೆ ಮಾಡ್ತಾ ಇದ್ದೆ. ನಿವೇದಿತಾ ಹೆಂಗೆ ವಾಕ್ ಮಾಡ್ತಾಳೆ, ನಿವೇದಿತಾ ಹೆಂಗೆ ರೆಸ್ಪಾಂಡ್ ಮಾಡ್ತಾಳೆ ಅಂತ. ಸೊ ಬರೀ ನಿವೇದಿತಾ ಬಗ್ಗೆ ಯೋಚನೆ ಮಾಡಿದಾಗ ಅವಾಗ ಮಂಗಳ ಮೇಡಮ್ ನನಗೆ ಜ್ಞಾಪಕಕ್ಕೆ ಬರಲಿಲ್ಲ. ಸೊ ಇಲ್ಲಿ ಸೋನು ಗೌಡಗಿಂತ ನಿವೇದಿತಾ ನನ್ನ ಕ್ಯಾರೆಕ್ಟರ್. ಸೊ ಆ ಕ್ಯಾರೆಕ್ಟರ್ನ ಜೀವಿಸಿದ್ದೀನಿ ಅಂತ ನಾನು ಅನ್ಕೋತೀನಿ. ಆ್ಯಂಡ್ ಅಫ್ಕೋರ್ಸ್ it is ಇವತ್ತಿಗೂ ಈ ಸಾಂಗ್ ಎಲ್ಲೆಲ್ಲೋ ಓಡುವ ಮನಸ್ಸೇ ಅದು ಎಲ್ಲರ ಮನಸ್ಸನ್ನ ಕದ್ದಿದೆ. ಆ್ಯಂಡ್ ಇವತ್ತಿಗೂ ನಾವು ಆ ಸಾಂಗ್ನ ಕೇಳ್ತೀವಿ. ಸೊ ಆ ಒಂದು ಮ್ಯಾಜಿಕ್ನ ಅನೂಪ್ ಸರ್ ಕ್ರಿಯೇಟ್ ಮಾಡಿದ್ರು ಅವಾಗ. ಸೊ ಅದೇ ಮ್ಯಾಜಿಕ್ ಇವಾಗಲೂ ಕ್ರಿಯೇಟ್ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. But personally on and whole, if you see, I was really very satisfied because ಆ ಒಂದು ತೃಪ್ತಿ ಅಂತ ಹೇಳುತ್ತಲ್ಲ, ಆ ಕ್ಯಾರೆಕ್ಟರ್ ಆಗಿರ್ಬೋದು, ಇಲ್ಲಾಂದರೆ ಆ ಲೊಕೇಶನ್ಗಳಾಗಿರ್ಬೋದು, ನಾವು ಶೂಟ್ ಮಾಡಿದ ರೀತಿ ಆಗಿರ್ಬೋದು. ಸೊ ಆ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತು. ಕಂಪ್ಯಾರಿಸನ್ ಅದು ಜನರು ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಬಟ್ ನನಗೆ ಅಂತ ನೋಡಿದಾಗ, ಒಂದು ಆರ್ಟಿಸ್ಟ್ ಅಂತ ನೋಡಿದಾಗ, ನಿವೇದಿತಾ ಮತ್ತು Sidlingu, they were very cute. <laughs> Yeah, thank you.
So shooting experience ಹೇಗಿತ್ತು? ಯೋಗಿ ಸರ್ ಹೇಳಿದ್ರು ಅವ್ರೇನೋ ಜಗಳ ಆಡ್ತಾ ಇದ್ರು ಡೈರೆಕ್ಟರ್ ಜೊತೆ ಅಂತ. ನೀವ್ ಯಾರ ಜೊತೆ ಏನಾದ್ರು ಜಗಳ ಆಡ್ತಿದ್ರ ಆತರ?
<laughs> ಇಲ್ಲ ಇಲ್ಲ, ನಾನು ನಂದಾಯ್ತು, ನನ್ನ ಕೆಲಸ ಆಯ್ತು ಅಂತ ಇರ್ತಾ ಇದ್ದೆ. ಮೇಕಪ್ ಸೆಟ್
ನಮ್ದು ಪರ್ಸನಲ್ ಇದು.
ನಂದು ಅಂದ್ರೆ ನನ್ನ ಚಿಕ್ಕ ವಿಚಾರ, ಅದೇ ದೊಡ್ಡದಾ
ನೋಡಿ, ಪ್ರೊಡ್ಯೂಸರ್ ಗೊತ್ತು ಯಾವ ವಿಚಾರಕ್ಕೆ ಜಗಳ ಆಗಿದೆ ಅಂತ.
ಅದೆಲ್ಲ that is all basics sir. So yes, otherwise ನನಗೆ ಶೂಟಿಂಗ್ ಲೊಕೇಶನ್ ಅಂದರೆ ನನಗೆ ಮೈಸೂರು ತುಂಬ ಇಷ್ಟವಾದಂಥ ಜಾಗ. ಸೊ ಮೈಸೂರಿನಲ್ಲಿರಾಗ ಆ ಒಂದು ವೈಬೇ ಬೇರೆ, ಅಲ್ಲಿ ಶೂಟ್ ಮಾಡೋ ವಾತಾವರಣನೇ ಬೇರೆ. ಆ್ಯಂಡ್ ನನಗೆ ಚಾಮುಂಡಿ ಬೆಟ್ಟದಲ್ಲಿ ಶೂಟ್ ಮಾಡೋದಾಗಿರ್ಬೋದು, ಇಲ್ಲ ಅಂತಂದರೆ ಇದು ಚಿಕ್ಕ ಗಡಿಯಾರದ ಹತ್ರ ಶೂಟ್ ಮಾಡಿರೋ ಆಗಿರ್ಬೋದು. ಸೊ ಪ್ರತಿಯೊಂದೂ I was, ಅಂದರೆ ನಾನು ಚಿಕ್ಕವಳಿದ್ದಾಗ ಅಲ್ಲೆಲ್ಲ ಓಡಾಡ್ತಾ ಇದ್ದೆ, ತುಂಬ ಓಡಾಡ್ತಾ ಇದ್ದೆ. ಬಟ್ ಇವಾಗ ನಾನು ಶೂಟಿಂಗ್ಗೋಸ್ಕರ ಅಲ್ಲಿ ಶೂಟ್ ಮಾಡ್ತಾ ಇರೋದು, it was actually very very nice. And first time ನಾನು ಆ ಚಿಕ್ಕ ಗಡಿಯಾರ ಆಗಿರ್ಬೋದು, ಇಲ್ಲಾಂದರೆ ದೊಡ್ಡ ಗಡಿಯಾರ, ಆ ಸರೌಂಡಿಂಗ್ಸ್ನಲ್ಲಿ ಶೂಟ್ ಮಾಡೋದು. ಯೂಶ್ವಲ್ ಆಗಿ ಲಲಿತ್ ಮಹಲ್ ಇಲ್ಲ ಅಂತಂದರೆ ಔಟ್ಸೈಡ್ ಆಫ್ ಮೈಸೂರು ಶೂಟ್ ಮಾಡ್ತಾ ಇದ್ದೆ. So this was actually very very nice. So ಆ ಒಂದು ಎಕ್ಸ್ಪೀರಿಯನ್ಸ್ ಅದಾದಮೇಲೆ ನಮಗೆ ನಮ್ಮ ಚೇತನ್ ಅವರು ನನಗೆ ಮೈಸೂರು ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಅಂದ್ಬಿಟ್ಟು ಅರ್ಧ ಅರ್ಧ ದಿನ ಪರ್ಮಿಷನ್ ತೊಗೊಳ್ದಿರನೇ ಇದು ಮಾಡೋರು. ಸೊ ಅವಾಗ ಸೊ ಅದರ್ವೈಸ್ ಚೆನ್ನಾಗಿ ಮೈಸೂರಿನಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಶೂಟ್ ಮಾಡಿದೆ. So yeah, that is it.
Sidlingu cinema Yogi sir ಮತ್ತೆ ರಮ್ಯಾ ಮ್ಯಾಮ್ ಅಂತ ಒಂದು ಸೂಪರ್ ಹಿಟ್ ಜೋಡಿನ Sandalwood ಗೆ ಇಂಟ್ರೊಡ್ಯೂಸ್ ಮಾಡ್ತು. ಈಗ sidlingu 2 cinema Yogi sir ಮತ್ತೆ ಸೋನು ಮತ್ತೊಂದು ಸೂಪರ್ ಹಿಟ್ ಜೋಡಿ ನಮ್ಮ Sandalwood ಗೆ ಇಂಟ್ರೊಡ್ಯೂಸ್ ಮಾಡ್ಲಿ. ಇನ್ನು ಹೆಚ್ಚು ಹೆಚ್ಚು ಸಿನಿಮಾಗಳನ್ನ ನೀವು ಜೋಡಿಯಾಗಿ ಆಕ್ಟ್ ಮಾಡ್ಲಿ ಅಂತ ನಾವು ಆಶಿಸ್ತೀವಿ. All the very best Sonu, thank you so much. Sidlingu 2 ಚಿತ್ರದ ನಿರ್ಮಾಪಕರು ಶ್ರೀಹರಿ ಸರ್, ದಯವಿಟ್ಟು ಒಂದೆರಡು.
ಎಲ್ಲಿಂದ ಹೇಳಬೇಕು ಅಂತ ಗೊತ್ತಿಲ್ಲ. ಮೊದಲನೇದಾಗಿ ಈ ಟೀಮ್ಗೆ ನಾನು ಒಂದು ಹೇಳೋದು ಇಷ್ಟಪಡೋದು ಅಂತಂದರೆ, ಇವರು ಮುಹೂರ್ತದಿಂದನೂ ವಿಜಯ್ ಪ್ರಸಾದ್ ಸರ್ ನಿಮಗೇನೆ ಇದು ಮುಹೂರ್ತದಿಂದನೂ ಇವರು ನಾವು ಸೋತಿರೋ ಟೀಮ್ ಇಟ್ಕೊಂಡಿದ್ದೀವಿ, ಮಾರ್ಕೆಟ್ ಇಲ್ದೇ ಇರೋ ಟೀಮ್ ಇಟ್ಕೊಂಡಿದ್ದೀವಿ. ದಯವಿಟ್ಟು ಆ ಮಾತು ಬೇಡ. ಯಾಕೆಂದರೆ ಇವತ್ತು ಯಾರ್ಯಾರು ಗೆದ್ದು ಯಾವ್ಯಾವ ಪೊಸಿಷನಲ್ಲಿ ಇರೋದು ಅವರೆಲ್ಲ ಒಂದು ಸಲ ಸೋತು ಇವತ್ತೆಲ್ಲ ಆ ಪೊಸಿಷನಲ್ಲೇ ಇರೋದು. ಯಾರೂ ಸೋಲ್ದೇ ಯಾರೂ ಪ್ರತಿ ಹಿಟ್ಟುಗಳನ್ನೇ ಕೊಟ್ಕೊಬಂದು ಯಾರೂ ಇಲ್ಲ. ನಾವು ಕೂಡ 50-55 ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡಿದರೂ ಕೂಡ ನಾವು ಎಲ್ಲ ಸೋತಿರೋ ಸಿನಿಮಾಗಳು, ಗೆದ್ದಿರೋ ಸಿನಿಮಾಗಳು ಎಲ್ಲ ನಮಗೂ ಎಲ್ಲ ಸಿನಿಮಾ ಅಂದಮೇಲೆ ನಮಗೆಲ್ಲ ಒಂದೇ ಸಿನಿಮಾಗಳು. ಹಾಗಾಗಿ ಈ ಚಿತ್ರಕ್ಕೆ ಮೊದಲನೇದಾಗಿ ನನಗೆ ಈ ಚಿತ್ರದ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ. ಯಾಕೆಂದರೆ ನೀವೇನು ಬರೀ 2 ಸಾಂಗ್ ತೋರ್ಬಿಟ್ಟು ಡಿಸ್ಟ್ರಿಬ್ಯೂಷನ್ ಕೊಟ್ಟಿದ್ದೀರಿ. ನಾನು ಕೇಳಿದ್ದಷ್ಟೇ, ನಮ್ಮ ಹರಿಯವರು ಹೇಗೆ ಕೇಳ್ತಾರೆ ಆ ರೀತಿ ನಾನು ಕೇಳಿದ್ದು. ಯಾಕೆಂದರೆ ನನಗೆ ಆಮೇಲೆ ಇನ್ನೊಂದು ಸರ್, ನೀವು ಯಾವ ಡೈರೆಕ್ಟ್ರು, ನೀವು ನೀರು ದೋಸೆ ಡೈರೆಕ್ಟ್ರು ನೀವು. ಅವತ್ತಿನ ಕಾಲಕ್ಕೆ ನನಗೆ ಅದು first debut movie Karnataka distribution ನಿಮ್ಮದು. ಅವತ್ತಿನ ಕಾಲಕ್ಕೆ ಎಷ್ಟು ಕೋಟಿ ಕಲೆಕ್ಷನ್ ಅನ್ನೋದು ನಮಗೆ ಗೊತ್ತಿದೆ, ನಿಮಗೆ ಗೊತ್ತಿದೆ. ಹಾಗಾಗಿ ನೀವೆಲ್ಲ ದೊಡ್ಡ ಮಟ್ಟದಲ್ಲಿ ಗೆದ್ದಿರ್ತಕ್ಕಂಥ ಡೈರೆಕ್ಟ್ರುಗಳೇ. ಬಟ್ ಏನು ಅಂತ ಅಂದರೆ ನಿಮ್ಮ ಬಗ್ಗೆ ಎಲ್ರಿಗೂ ಒಂದು ಭಯ ಇದೆ, ಹಿಂದೆ 3 ಸಿನಿಮಾಗಳು. ಬಟ್ ಅದನ್ನೇನೋ ನಮ್ಗೆ ಹೇಳೋರು ಇಲ್ಲ ಸರ್, ಇದನ್ನು ನಿಮ್ಮ ಮನೆಯವ್ರ ಜೊತೆ ಕುತ್ಕೊಂಡು ನೋಡ್ಬೋದು, ಕೊನೆಯಲ್ಲಿ ಬೇರೆ ಪಕ್ಕದ ಮನೆಯವ್ರನ್ನ ಕರ್ಕೊಂಬಂದು ನೋಡ್ಬೋದು ಅಂತ ಅಂದರೆ ಅದು ಪುನಃ ಭಯ ಇದೆ.
ಯಾರು ಬೇಕಾದ್ರೂ ಬರ್ಬೋದು, ಇಬ್ಬರೇ ಸಾಕ್ಷಿ.
ಹಾಗಾಗಿ ಇಲ್ಲಿ ನಿನ್ನ ಶ್ರೀಹರಿಯವರು ನನಗೆ ಒಳ್ಳೆ ಸ್ನೇಹಿತರು, ಮೊದಲನೇ ಸ್ನೇಹಿತರು. ಇನ್ನು ಅನೂಪ್ ಸರ್ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ, ಅವ್ರದ್ದೆಲ್ಲ ಸಿನಿಮಾಗಳಲ್ಲಿ ನಾವು ವರ್ಕ್ ಮಾಡಿದ್ದೀವಿ. ಇನ್ನು ಅರಸು ಅಂತಾರೆ, ನಮ್ಮದು ಭೀಮಾ ಸಿನಿಮಾಗೆ ಒಂದು ಸಾಂಗ್ ಬರ್ಕೊಟ್ಟಿದ್ರು ಅವರು, ಎತ್ತ ತಾಯಿ ಅಂತ ಅಂದ್ಬಿಟ್ಟು. ನಮಗೆ ಅದು ಆ ಸಾಂಗು ನಮಗೆ ಶೂಟ್ ಮಾಡಬೇಕಾದ್ರೆ ನಮಗೊಂಥರ ಇದಾಗಿತ್ತು ಅದು. ಅಷ್ಟು ಚೆನ್ನಾಗಿರ್ತಕ್ಕಂಥ ಸಾಂಗು, ಅರ್ಥಪೂರ್ಣವಾದ ಸಾಂಗ್. ನೀವು ಅರ್ಥಪೂರ್ಣ ಸಾಂಗ್ ಬರೆಯೋದ್ರಲ್ಲಿ ನಾನು ಆಮೇಲೆ ಅವತ್ತು ಆ ಸಾಂಗ್ ತೋರಿಸ್ತೇನೆ, ನಾನು ಕೇಳಿದೆ ಸರ್ ಈ ಸಾಂಗ್ ಯಾರು ಬರೆದಿದ್ದು ನಿಮ್ಮ ಹೆಸರು ಹೇಳಿದ್ರು ಅವಾಗ ಅದೇನೋ ಒಂಥರ ನಿಮ್ಗೆ ಅದೊಂದು ಕಲೆ ಆಗಿ ಬಂದಿದೆ ನಿಮ್ಗೆ ಅದು. ಇನ್ನು ಯೋಗಿ ಸರ್ ನಮ್ಮದು ಭೀಮಾ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕಾಯ್ತು, ಸಣ್ಣ ಕಾರಣಗಳಿಂದ ಮಾಡಲಿಲ್ಲ. ನೆಕ್ಸ್ಟ್ ವರ್ಕ್ ಮಾಡೋಣ. ಸೋನು ಮೇಡಮ್ ನಿಮಗೂ ಆಲ್ the best ಅಂತ ಹೇಳ್ತಾ ಎಂಟೈರ್ ಟೀಮ್ಗೆ ಒಳ್ಳೇದಾಗಲಿ. 14ನೇ ತಾರೀಕು ಮೇಲೆ ಮಾತಾಡೋಣ. ಒಂದು sidlingu 2 1 ಇರೋದ್ರಿಂದ ಆಲ್ರೆಡಿ ಸಿದ್ಲಿಂಗು 2ಗೆ ಒಂದು ಬೇಸಿಕ್ ಇನ್ವಿಟೇಷನ್ ಸಿಕ್ಕೇ ಸಿಕ್ಕಿದೆ ನಿಮ್ಗೆ. ಅದೊಂದು ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ತಾ, ಶ್ರೀಹರಿ ಅವರೇ ನಿಮಗೆ ಈ ಚಿತ್ರದ ಮೂಲಕ ಗ್ಯಾರಂಟಿ ಒಳ್ಳೇದಾಗಲಿ. ಇಲ್ಲಿ ಯಾರಿಗೂ ಕೂಡ ಇಲ್ಲಿ ಲಕ್ಕಿ ಹ್ಯಾಂಡು ಆ ಹ್ಯಾಂಡು ಇಲ್ಲೆಲ್ಲ ಯಾವುದು ವರ್ಕ್ ಆಗಲ್ಲ. ಯಾಕೆಂದರೆ ಭೀಮಾ, ಭೈರತಿ ರಣಗಲ್ಲು, ಮ್ಯಾಕ್ಸ್ ಈ ಥರದ್ದು ಮಾಡಿರೋದು ನಾವೇ, ಇನ್ನು ಕೆಲವು ಸಿನಿಮಾಗಳು ಮಾಡಿರೋದು ನಾವೇ. ಹಾಗಾಗಿ ಅವೆಲ್ಲ ನಮ್ಮ ಗಾಂಧಿನಗರದ ಲೆಕ್ಕಾಚಾರಗಳಲ್ಲಿ ಅವೆಲ್ಲ ಹೇಳ್ತಾರೆ ಅಷ್ಟೇ. ನಿಮಗೆ ಈ ಚಿತ್ರದ ಮುಖಾಂತರ, ಯಾಕೆಂದರೆ ನಿಮ್ಮ ಮನಸ್ಸು ಏನು ಅಂತ ನಮ್ಗೆ ಗೊತ್ತಿದೆ, ನಿಮ್ಮ ಮನಸ್ಸಿಗಾದ್ರೆ ಈ ಸಿನಿಮಾ ಗ್ಯಾರಂಟಿ ಒಳ್ಳೇದಾಗುತ್ತೆ. ಇನ್ನೊಂದು ಸಾಂಗ್ ಇದೆ, ಅದು ಕೂಡ ತುಂಬ ಚೆನ್ನಾಗಿದೆ. ಹಾಗಾಗಿ ಈ ಚಿತ್ರದ 14ನೇ ತಾರೀಕು ರಿಲೀಸ್ ಆದಮೇಲೆ ಎಲ್ಲ ಸಕ್ಸಸ್ ಮೀಟಲ್ಲಿ ಮಾತಾಡೋಣ ಅಂತ ಹೇಳ್ತಾ, once again wish you all the best in the entire team.
Doctor Shri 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 Shivakumarananda ಮಹಾಸ್ವಾಮೀಜಿಗಳ ಪಾದಚರಣಗಳಲ್ಲಿ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತು ಸಿದ್ಧಲಿಂಗು ಭಾಗ 2ರ ಒಂದು ಸಾಂಗನ್ನ ನಮ್ಮ ಆಶ್ರಮದಲ್ಲಿ ಬಿಡುಗಡೆ ಮಾಡಿದ್ದೀರಿ. ನಿಮ್ಮೆಲ್ರಿಗೂ ಕೂಡ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇನೆ, ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇನೆ. ದೇವರೆಲ್ರಿಗೂ ಕೂಡ ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ ಇದ್ದೇನೆ. ಯಾಕೆಂದ್ರೆ ಒಂದು ಮೂವಿ ಲಾಂಚ್ ಆಗ್ಬೇಕು, ಒಂದು ಸಾಂಗ್ ಲಾಂಚ್ ಆಗ್ಬೇಕು, ಬಿಡುಗಡೆ ಆಗ್ಬೇಕು ಅಂದಾಗ ದೊಡ್ಡ ದೊಡ್ಡ ಐಷಾರಾಮಿ ಹೋಟೆಲ್ಗಳನ್ನ ನೋಡ್ತಾರೆ, ರೆಸಾರ್ಟ್ನ ನೋಡ್ತಾರೆ, ಮತ್ತು ಮಾಲ್ಗಳಲ್ಲಿ ನೋಡ್ತಾರೆ. ಇನ್ನೆಲ್ಲ ಒಂದು ಐಷಾರಾಮಿ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಅಲ್ಲಿ ಒಂದು ಲಾಂಛನ ಮಾಡುವಂತ ಒಂದು ಸುಸಂದರ್ಭವೂ ಕೂಡ ನಾವು ನೋಡಿರ್ತೇವೆ. ಆದ್ರೆ ಇವತ್ತು ಈ ಒಂದು ಸಿದ್ಲಿಂಗು ಭಾಗ 2 ಕಾರ್ಯಕ್ರಮದ ಆಯೋಜನೆಯನ್ನ ನಮ್ಮ ಶ್ರೀ ಕಲಾಜ್ಯೋತಿ ವಿಶೇಷ ಮಕ್ಕಳ ಆಶ್ರಮದಲ್ಲಿ ನಮ್ಮ ವಿಶೇಷ ಮಕ್ಕಳ ಅಮೃತ ಹಸ್ತದಿಂದ ಅಥವಾ ಆ ಮಕ್ಕಳ ಸಹಯೋಗದೊಂದಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದು, ಆ ಮಕ್ಕಳ ಸಮ್ಮುಖದಲ್ಲಿ ಲಾಂಛನ ಮಾಡೋದಿದೆಯಲ್ಲ, ಇದು ಭಗವಂತ ನಿಮ್ಮೆಲ್ರಿಗೂ ಕೂಡ ಮತ್ತಷ್ಟು ನಿಮ್ಮೆಲ್ಲ ಕಾರ್ಯಕ್ರಮಗಳು ಯಶಸ್ವಿಗೊಳ್ಳಿ, ನೀವು ಮಾಡುವಂತ ಕಾರ್ಯಕ್ರಮಗಳು ಮತ್ತೆ ಮೂವಿಗಳು ಯಶಸ್ವಿಗೊಳ್ಳಿ ಅಂತೇಳಿ ತಮ್ಮಲ್ಲಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೇನೆ. ಸಂಸ್ಥೆಯನ್ನ 2015ರಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಆ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಕಾರ್ಯಕ್ರಮವನ್ನ ನೀವು ಆಯೋಜನೆ ಮಾಡಿರುವಂತದ್ದು ನನಗೆ ತುಂಬಾ ಖುಷಿಯಾಗಿದೆ, ಸಂತೋಷ ಆಗಿದೆ. ನಿಮ್ಮೆಲ್ಲರ ಸಹಕಾರ ಅತಿ ಅಮೂಲ್ಯವಾದದ್ದು. ನಿಮ್ಮೆಲ್ಲರ ಸಹಕಾರದಿಂದ ಈ ಒಂದು ಆಶ್ರಮ ವಿಶೇಷ ಮಕ್ಕಳಿಗೆ 40ಕ್ಕೂ ಹೆಚ್ಚು ಮಕ್ಕಳಿಗೆ ಊಟ, ವಸತಿ, ಶಿಕ್ಷಣವನ್ನ ನೀಡಿ ಆ ಮಕ್ಕಳ ಭವಿಷ್ಯವನ್ನ ರೂಪಿಸಲಾಗ್ತಾ ಇದೆ. ತಮ್ಗಳೆಲ್ಲ ಸಹಕಾರ, ತಮ್ಮೆಲ್ಲರ ಆಶೀರ್ವಾದ ಇದ್ದು ಆ ಮಕ್ಕಳ ಭವಿಷ್ಯಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡು ನನ್ನ ಮಾತಿಗೆ ವಿರಾಮವನ್ನ ಹೇಳ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ, ಶುಭವಾಗಲಿ.
ಇಷ್ಟೊಂದ್ ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡಿ ಎಲ್ಲ ಮಕ್ಕಳು.
ಸಿದ್ಲಿಂಗು ಅಧ್ಯಾಯ 2 ಚಿತ್ರದ ನಮ್ಮ ವಿಡಿಯೋ ಸಾಂಗು ಬಿಡುಗಡೆ ಆಗಿದೆ. ನಿಮ್ಮೆಲ್ರಿಗೂ ಆಪ್ತವಾಗುತ್ತೆ. ಆಪ್ತವಾಗಿ ನಿಜವಾಗ್ಲೂ ಮನಸ್ಸಿಗೆ ಹಿಡಿಸೋದನ್ನ ಆಲಂಗಿಸಿ ಆಶೀರ್ವಾದ ಮಾಡಿ. ಈಗ ಹಾಡಿನ ಬಗ್ಗೆ, ಈ ಕಾರ್ಯಕ್ರಮದ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ. ಇನ್ನು ನಾನು ಮಾತಾಡೋದೇನು ಬೇಕಾಗಿಲ್ಲ, ನಮ್ಮ ಸಿನಿಮಾ ಮಾತಾಡಬೇಕು. ದಯವಿಟ್ಟು ತಪ್ಪದೆ ಫೆಬ್ರವರಿ 14ನೇ ತಾರೀಕು ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ನಿಮಗೆ ಒಂದು ಹೊಸ ಅನುಭವನ ಕೊಡುತ್ತೆ. ನೋಡಿ, ಅನುಭವಿಸಿ, ಆನಂದಿಸಿ, ಆಶೀರ್ವಾದ ಮಾಡಿ. ಮತ್ತು ಈ ಕಾರ್ಯಕ್ರಮ ಮಾಡೋದಕ್ಕೆ ಇಂಥ ಮನಸ್ಸುಗಳುಳ್ಳ ಇಂಥ ಒಂದು ಪುಣ್ಯ ಜಾಗದಲ್ಲಿ ಅವಕಾಶ ಮಾಡಿಕೊಟ್ಟ ಇಡೀ ಚಾರಿಟಬಲ್ ಮನಸ್ಸುಗಳಿಗೆ ಮತ್ತು ಸಂಸ್ಥೆಗೆ ನಮ್ಮ ಸಿದ್ಲಿಂಗು ತಂಡದಿಂದ ಶರಣು ಶರಣಾರ್ಥಿ. ನಮಸ್ಕಾರ. Thank you.